ಎಲ್ಲರಿಗೂ ನಮಸ್ಕಾರ. ಒಂದು ಬಡ ಹುಡುಗಿ, ಸಾಲು ಸಾಲು ಕಷ್ಟಗಳನ್ನೇ ಮೈತುಂಬ ಎಳೆದುಕೊಂಡ ಹುಡುಗಿಯೊಬ್ಬಳು ಇಂದು ಸಾಧಿಸಿದ ಪರಿ ಮಾತ್ರ ಅನನ್ಯ. ಎಲ್ಲರೂ ಸಹ ಒಂದು ಹುಬ್ಬೇರಿಸುವಂತೆ ಮಾಡಿದ್ದಾಳೆ. ಈ ಹುಡುಗಿಯ ಕತೆ ಎಂಥವ್ರಿಗೂ ಸಹ ಸ್ಫೂರ್ತಿ. ನೀವು ಸಹ ಈ ಹುಡುಗಿಯ ಕತೆ ಕೇಳಿ, ಎಲ್ಲರಿಗೂ ಸಹ ಸ್ಫೂರ್ತಿ ತುಂಬ ಈ ಹುಡುಗಿ ಕತೆ ನಿಜಕ್ಕೂ ಒಂದು ಅದ್ಭುತ ಅಂದರೆ ಸರಿ. ಅವಳು ಆಗಷ್ಟೇ ಒಂದು ಹದಿನಾರು ವರ್ಷ ತುಂಬಿ ಹದಿನೇಳು ವರ್ಷಕ್ಕೆ ಕಾಲಿಟ್ಟಿದ್ದಾಳೆ. ಅವಳು ಹದಿಹರೆಯದ ಹುಡುಗಿ. ಅವಳಿಗೆ ಬಡತನ ತುಂಬ ಅಂದರೆ ಮನೆಯಲ್ಲಿ ತುಂಬಾ ಕಷ್ಟಗಳಿತ್ತು, ಸಾಲು ಸಾಲು ಕಷ್ಟ. ಒಂದು ಹೊತ್ತಿಗೆ ಊಟ ಇದ್ದರೆ ಇನ್ನೊಂದು ಹೊತ್ತಿಗೆ ಹಾಗೆ ಮಲಗಬೇಕಾದ ಒಂದು ಪರಿಸ್ಥಿತಿ ಸಹ ಇತ್ತು. ಅಪ್ಪನಿಗೆ ಮನೆ ಜವಾಬ್ದಾರಿ ಅಂತೂ ಯಾವುದೂ ಇರಲಿಲ್ಲ. ಮೂರು ಹೊತ್ತು ಕುಡಿದುಕೊಂಡು ಅವನು ಬಿದ್ದಿರ್ತಿದ್ದ. ಅಮ್ಮ ಕೂಲಿ ಕೆಲಸ ಮಾಡಿಕೊಂಡು ಒಂದು ಮೂರ್ನಾಲ್ಕು ಮನೆ ಕೂಲಿ ಕೆಲಸ ಮಾಡಿಕೊಂಡು ಅವಳು ಇರ್ತಿದ್ಲು. ಅಪ್ಪನಿಗಂತೂ ಮನೆ ಜವಾಬ್ದಾರಿ ಇಲ್ಲ, ಒಂದೇ ಮಗಳು ಅವಳು. ಮಗಳನ್ನು ತುಂಬ ಮುದ್ದಿನಿಂದನೇ ಬೆಳೆಸ್ಬೋದಿತ್ತು. ಆದರೆ ಅವ ಹಾಗೆ ಮಾಡಲಿಲ್ಲ. ಮತ್ತು ಮಗಳ ತಲೆ ಬಿಸಿನೂ ಇರಲಿಲ್ಲ, ಮನೆ ಜವಾಬ್ದಾರಿ ಯಾವುದು ಸಹ ಅವನಿಗಿರಲಿಲ್ಲ. ಅದು ಯಾವುದು ತಕ್ಕ ಜವಾಬ್ದಾರಿಯೂ ಸಹ ಅವನಿಗೆ ಬೇಕಿರಲಿಲ್ಲ. ಹಾಗಾಗಿ ಅವನಿಗೆ ಮೂರೊತ್ತು ಕುಡಿದುಕೊಂಡೇ ಎಲ್ಲೋ ಬೀದಿ ಬದಿಯಲ್ಲಿ ಅವ ಎಲ್ಲೋ ಮಲ್ಕೋತಿದ್ದ. ಈ ಹುಡುಗಿ ಹದಿನೇಳನೇ ವರ್ಷ ಇವಳಿಗೆ ಈಗ ನಡೀತಾ ಇರೋದು. ಹಾಗಾಗಿ ಊರಿನ ಬೇರೆ ಊರಿನ ಕೆಲವು ಗಂಡಸರು ಅವಳನ್ನು ಮದುವೆ ಆಗೋಕೆ ಅಂತ ಬಂದು ಬಂದರು. ಆ ಹುಡುಗಿ ತಾಯಿಗೆ ಅವಳನ್ನು ಇಷ್ಟು ಬೇಗ ಮದುವೆ ಮಾಡಿಸೋದು ಇಷ್ಟ ಇರಲಿಲ್ಲ. ಅಂದರೆ ಅವಳಿನ್ನೂ ಚಿಕ್ಕ ಹುಡುಗಿ, ಇನ್ನೂ ಶಾಲೆಗೆ ಹೋಗಲಿ ಅಂತ ಆ ಥರ ಒಂದು ಆಸೆ ಇಟ್ಕೊಂಡಿದ್ಲು. ಆ ಹುಡುಗಿಗೂ ಸಹ ತನಗಿಷ್ಟು ಬೇಗ ಮದುವೆ ಮಾಡಿಸೋದು ಇಷ್ಟ ಇರಲಿಲ್ಲ. ಆದರೆ ಬೇರೆ ಕೆಲವು ಗಂಡಸರು ಬಂದು ಆ ಹುಡುಗಿಯ ಅಪ್ಪನ ತಲೆ ಕೆಡಿಸ್ತಾರೆ, ಒಂದಿಷ್ಟು ದುಡ್ಡಿನ ಆಮಿಷ ಎಲ್ಲ ಕೊಡ್ತಾರೆ. ಈ ಅಪ್ಪ ಏನು ಮಾಡ್ತಾನಂದರೆ, ದುಡ್ಡಿನ ಹೇಗೂ ದುಡ್ಡು ಸಿಗತ್ತಲ್ಲ ಅಂತ ಹೇಳಿ ಹುಡುಗನ ವಿಚಾರ ಪೂರ್ವಾಪರ ಯಾವೊಂದು ವಿಚಾರಿಸೋದಿಲ್ಲ, ಮಗಳ ಇಷ್ಟನೂ ವಿಚಾರಿಸೋದಿಲ್ಲ. ತಾಯಿ ಆ ಹುಡುಗಿ ತಾಯಿಯು ವಿರೋಧ ಮಾಡ್ತಾಳೆ. ಆದರೆ ಯಾವುದು ಸಹ ಅವನ ತಲೆಗೆ ಹಾಕ್ಕೊಳ್ದೆ ಆ ಹುಡುಗಿನ ಆ ಹುಡುಗನ ಜೊತೆಗೆ ಮದುವೆ ಮಾಡಿಸಿಬಿಡ್ತಾನೆ. ಹುಡುಗ ಅಂತ ಹೇಳಿದರೆ ಹುಡುಗ ಅಂತ ಅಲ್ಲ, ಒಂದು ಮೂವತ್ತೈದು ನಲವತ್ತು ವರ್ಷನೂ ಆಗಿರ್ಬೋದು ಅವನು. ಆ ಹುಡುಗನಿಗೆ ಮೊದಲು ಮದುವೆ ಆಗಿದೆಯೋ ಏ ಇಲ್ವಾ ಏನು ಕೂಡ ಒಂದು ಪೂರ್ವಾಪರನೇ ಸಹ ಅವನು ವಿಚಾರಿಸದೆ ಮಗಳನ್ನು ಬಲವಂತವಾಗಿ ಅವನಿಗೆ ಮದುವೆ ಮಾಡಿ ಬಿಡ್ತಾನೆ. ಆ ಹುಡುಗಿ ತುಂಬ ಅಳ್ತಾಳೆ. ಅಳಿದ್ರೂ ಅವಳ ಕಣ್ಣೀರಿಗೆ ಅಲ್ಲಿ ಬೆಲೆ ಸಿಗೋದಿಲ್ಲ. ಆ ಹುಡುಗ ಅವಳನ್ನು ಮದುವೆ ಮಾಡಿಕೊಂಡು ಬೇರೆ ಊರಿಗೆ ಕರ್ಕೊಂಡು ಹೋಗ್ತಾನೆ. ಪಾಪ ಮದುವೆ ಹೇಗೂ ಆಯ್ತಲ್ಲ, ಇನ್ನಾದರೂ ಹೇಗಾದರೂ ಗಂಡನ ಜೊತೆ ಜೀವನ ಮಾಡ್ತೀನಿ, ಕಷ್ಟನೋ ಸುಖನೋ, ಮನೆಯಲ್ಲಿ ಹೆಂಗೂ ಅಪ್ಪನ ಪ್ರೀತಿ ಹೇಗೂ ಸಿಕ್ಕಲಿಲ್ಲ, ಅಟ್ಲೀಸ್ಟ್ ಗಂಡನ ಪ್ರೀತಿ ಆದರೂ ನಂಗೆ ಸಿಗಬಹುದು ಅಂತ ಆ ಹುಡುಗಿ ಮನದಲ್ಲೇ ಅಂದ್ಕೊಂಡು ಸಮಾಧಾನ ಮಾಡ್ಕೊತಾಳೆ. ಹಾಗೆ ಗಂಡನ ಜೊತೆ ಹೋಗ್ತಿರ್ಬೇಕಾದ್ರೆ ಆಮೇಲೆ ಅವಳಿಗೆ ಅನಿಸುತ್ತೆ, ಇವನು ಗಂಡ ತನ್ನನ್ನು ಮದುವೆ ಆಗಿದ್ದಲ್ಲ, ತನ್ನನ್ನು ಮಾರಾಟ ಮಾಡೋಕ್ಕೋಸ್ಕರ ತನ್ನನ್ನು ಮದುವೆ ಎಂಬ ನಾಟಕ ಮಾಡಿದ್ದನ್ನ ಅನ್ನೋದು ಅವಳಿಗೆ ಅರಿವಾಗುತ್ತೆ. ಆವಾಗೇನು ಕಾಲ ತುಂಬಾ ಮಿಂಚಿ ಹೋಗಿರುತ್ತೆ. ಅಳ್ತಾಳೆ, ಆದರೂ ಅವಳ ಕಣ್ಣೀರಿಗಲ್ಲಿ ಬೆಲೆ ಸಿಗಲ್ಲ. ಅವನು ಯಾವುದೋ ಒಂದು ದೊಡ್ಡ ಶ್ರೀಮಂತನಿಗೆ ಅವಳನ್ನು ಮಾರಿ ಹೋಗ್ತಾನೆ.
ಆ ಶ್ರೀಮಂತ ಅವಳನ್ನು ಕರ್ಕೊಂಡು ಯಾವುದೋ ಒಂದು ವೇಶ್ಯಾವಾಟಿಕೆಗೆ ಅವಳನ್ನು ಹಾಕ್ಲಿಕ್ಕೆ ರೆಡಿಯಾಗಿರ್ತಾನೆ. ಹಾಗೆ ಒಬ್ಬ ದಲ್ಲಾಳಿ ಹತ್ರನೂ ಸಹ ಮಾತುಕತೆ ನಡೆಸ್ತಾಳೆ. ಆ ಮಾತುಕತೆಯನ್ನು ಈ ಹುಡುಗಿ ಕದ್ದು ಕೇಳಿಸ್ಕೊಂಡಾಗ ಅವಳಿಗೆ ತನ್ನ ಅಪಾಯದ ಅರಿವಾಗುತ್ತೆ. ತನ್ನ ಜೀವನ ಹೇಗೂ ಅಪಾಯದಲ್ಲಿರುತ್ತೆ ಅನ್ನೋದು ಅರಿವಾಗುತ್ತೆ. ಹೇಗೋ ಅಲ್ಲಿಂದ ಅವಳು ತಪ್ಪಿಸ್ ತಪ್ಪಿಸ್ಕೊಂಡು ಬರ್ತಾಳೆ. ತಪ್ಪಿಸ್ಕೊಂಡು ಬಂದು ಒಂದು ಬಸ್ ಸ್ಟ್ಯಾಂಡಲ್ಲೇ ಮಲಗ್ತಾಳೆ. ಅಲ್ಲಿ ಮಲಗಿದ್ರೂ ಸಹ ಅವಳಿಗೆ ಯಾವುದು ಪೋಲಿ ಪುಂಡರ ಕಾಟ ಯಾವುದು ತಪ್ಪೋದಿಲ್ಲ. ಒಂದು ಅಜ್ಜಿ ಏನೋ ಅವಳ ಬಗ್ಗೆ ಮರುಕ ಅನಿಸಿ ಆ ಹುಡುಗಿನ ತನ್ನ ಹತ್ರ ಕರ್ಕೊಂಡು ಹೋಗ್ತಾನೆ. ಒಂದು ಸಣ್ಣ ಜೋಪಡಿ ಅಂತಿರುವ ಆ ಮನೆಯಲ್ಲಿ ಆ ಹುಡುಗಿ ಜೊತೆ ಆ ಅಜ್ಜಿ ವಾಸವಾಗಿರ್ತಾಳೆ. ಅಲ್ಲಿ ಸ್ವಲ್ಪ ಸ್ವಲ್ಪ ಅವಳು ನೆಮ್ಮದಿ ಕೊಂಡ್ಕೊಂಡಿರ್ತಾಳೆ. ಅದು ಆ ನೆಮ್ಮದಿ ಸ್ವಲ್ಪ ದಿನ ಅಷ್ಟೇ ಅನ್ ಅನಿಸುತ್ತೆ. ಆ ಅಜ್ಜಿ ಏನೋ ಅನಾರೋಗ್ಯದಿಂದ ಆ ಅಜ್ಜಿ ಅವಳನ್ನು ಬಿಟ್ಟು ತೀರಿ ಹೋಗ್ತಾರೆ. ಆ ಟೈಮಲ್ಲಿ ಆ ಅಜ್ಜಿಯನ್ನ ಆಶ್ರಯದಲ್ಲಿದ್ದಾಗ ಅವಳು ಏನೋ ಅಲ್ಪ ಸ್ವಲ್ಪ ಟೈಲರಿಂಗ್ ಕಲಿತು ಅದರಲ್ಲಿ ಸ್ವಲ್ಪ ಯಶಸ್ಸು ಸಹ ಒಂದು ಗಳಿಸ್ಕೊಂಡಿರ್ತಾಳೆ. ಅಜ್ಜಿ ತೀರಿ ಹೋದಾಗ ಮತ್ತೆ ಒಂಟಿ ಆಗ್ತಾಳೆ ಅವಳು. ಮತ್ತೆ ಅವಳಿಗೆ ತುಂಬ ಜನರ ಕಾಟ ಶುರುವಾಗುತ್ತೆ, ತುಂಬ ಜನ ಪೋಲಿ ಹುಡುಗರ ಕಾಟ ಶುರುವಾಗುತ್ತೆ. ಆವಾಗ ಅವಳಿಗೇನು ಒಂದು ಇಪ್ಪತ್ತು ವರ್ಷ, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗಿರ್ಬೋದು. ಮತ್ತು ಅವಳು ತನಗೇನು ಕೆಲಸ ಅಂದರೆ ಏನು ಗೊತ್ತಿರಲಿಲ್ಲ, ಟೈಲರಿಂಗ್ ಗೊತ್ತಿದ್ದು ಒಂದೇ ಸ್ವಲ್ಪ ಕಲ್ತಿದ್ದಾಳೆ. ಮತ್ತು ಏನು ಆಚೆ ಈಚೆ ಮನೆಯನ್ನು ಮುಸುರು ಕೆಲಸ ಮಾಡಿ ಟೈಲರಿಂಗ್ ಕ್ಲಾಸಿಗೆ ಸೇರಿಕೊಳ್ತಾಳೆ. ಅದರಲ್ಲಿ ಯಶಸ್ಸು ಕಾಣ್ತಾ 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 ಒಂದು ಚಿಕ್ಕ ಒಂದು ಅಂಗಡಿ ಹಾಕ್ಕೊಳ್ತಾಳೆ. ಏನೋ ಸ್ವಲ್ಪ ಸಾಲ ಮಾಡಿ ಚಿಕ್ಕ ಅಂಗಡಿ ಹಾಕ್ಕೊಂಡು ಅದರಲ್ಲಿ ಮೊದಲು ಮೊದಲು ಯಾವೊಂದು ಗಿರಾಕಿ ಅವಳ ಬಳಿ ಬರ್ತಾ ಇರಲಿಲ್ಲ. ನಂತರ ಯಾವುದೋ ಒಂದು ಡ್ರೆಸ್ ಅವಳು ಯಾರೋ ಗಿರಾಕಿಗೆ ಹೊಲಿದು ಕೊಟ್ಟಾಗ ಅಲ್ಲಿಂದಲೇ ಅವಳ ಸಕ್ಸಸ್ ಕತೆ ಶುರು. ಅಲ್ಲಿಂದ ತುಂಬಾ ಫೇಮಸ್ ಆಗ್ತಾಳೆ. ತುಂಬ ಗಿರಾಕಿಗಳು ತುಂಬಾ ಬರುತ್ತೆ. ಅವಳ ಹೊಲಿಯುವಂತಹ ಬಟ್ಟೆಗೆ ತುಂಬ ಡಿಮ್ಯಾಂಡ್ ಬರುತ್ತೆ. ತುಂಬ ಅಂದರೆ ತುಂಬ ಅಂದರೆ ನೆಕ್ಸ್ಟ್ ಎಲ್ಲಿಯವರೆಗೆ ಅಂದರೆ ಸೆಲೆಬ್ರಿಟಿಗಳು ಸಹ ಅವಳ ಮುಂದೆ ಬರುವಂತಹ ಒಂದು ಸ್ಥಿತಿಗೆ ಬರುತ್ತೆ. ಅಲ್ಲಿ ತನಕ ಅವಳು ಸಾಧಿಸ್ತೇನೆ ಹೋಗ್ತಾಳೆ. ಈಗ ಅವಳದ್ದು ಚಿಕ್ಕ ಅಂಗಡಿ ಅಲ್ಲ, ತುಂಬ ದೊಡ್ಡ ಅಂಗಡಿ. ದೊಡ್ಡ ಅಂಗಡಿ ಸಾಧಿಸಿ ಸಾಧಿಸಿ ತುಂಬ ಅಂದರೆ ತುಂಬ ಮೇಲ್ಮಟ್ಟಕ್ಕೆ ಬೆಳೀತಾಳೆ. ಈಗ ಅವಳು ಕಡು ಬಡತನದ ಹುಡುಗಿ ಅಲ್ಲ, ಅವಳು ತುಂಬ ಸಾಧಿಸಿದ ಒಂದು ಯುವ ಉದ್ಯಮಿ. ಅವಳು ಲಕ್ಷಗಟ್ಟಲೆ ವ್ಯವಹಾರ ಮಾಡುವಂತಹ ಒಂದು ಚತುರೆ. ತುಂಬ ಸಾಧಿಸಿದ ನಂತರ ಅವಳು ತನ್ನ ಹಳ್ಳಿಗೆ ಹೋಗ್ತಾಳೆ. ಹಳ್ಳಿಗೆ ಹೋದಾಗ ಅಮ್ಮ ತೀರಿ ಹೋಗಿರ್ತಾಳೆ, ಅಪ್ಪ ಎರಡನೇ ಮದುವೆ ಆಗಿರ್ತಾನೆ. ಅದನ್ನು ಕಂಡು ಅವಳಿಗೆ ಬೇಸರವಾಗಿ ವಾಪಸ್ಸು ಅಪ್ಪನನ್ನು ಮಾತನಾಡಿಸುವ ಮನಸ್ಸು ಬಾರದೆ ವಾಪಸ್ಸು ಮತ್ತೆ ಬರ್ತಾಳೆ ನಗರಕ್ಕೆ. ಬಂದು ಅವಳ ಯಶಸ್ಸಿನ ಉದ್ಯಮ ಸ್ಟಾರ್ಟ ಮತ್ತೆ ಮುಂದುವರೆತದೆ. ಇಂದು ಅವಳು ಕೋಟ್ಯಾಧಿಪತಿಯಾಗಿ ಬೆಳೆದು ನಿಂತಿದ್ದಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಸಾಧಿಸಬೇಕೆನ್ನುವಂತಹ ಮನಸ್ಸಿದ್ರೆ ನಮಗೆ ಯಾವ ಕಷ್ಟವೂ ಸಹ ದೊಡ್ಡದಲ್ಲ. ಶೂನ್ಯದಿಂದಲೇ ನಾವು ಸಾಧಿಸಬಹುದು. ಎಷ್ಟೋ ಜನ ಸಾಧಕರಿದ್ದಾರೆ, ಅವರು ಶೂನ್ಯದಿಂದಲೇ ಸಾಧಿಸಿದ್ದವರು. ಇದೊಂದು ನೈಜ ಘಟನೆ. ಇದು ಈ ಇಂಥ ಕಥೆಯ ಎಲ್ಲರಿಗೂ ಹೆಚ್ಚಿನವರಿಗೆ ಇದು ಸ್ಫೂರ್ತಿ. ಸಾಧಿಸಬೇಕನ್ನೋ ಮನಸ್ಸಿದ್ದರೆ ಸಾಕು. ನಮ್ಮ ಹತ್ರ ದುಡ್ಡಿಲ್ಲ, ನಾವು ಹೇಗೆ ಸಾಧಿಸುವುದು, ನಮ್ಮ ಹತ್ರ ಏನೂ ಇಲ್ಲ, ನಾವು ಹೇಗೆ ಏನಾದರೂ ಮಾಡೋಕೆ ಅಚೀವ್ ಮಾಡೋಕ್ಕಾಗತ್ತೆ, ಈ ಥರ ಎಲ್ಲ ಮೊದಲು ಮನಸ್ಸಿಂದ ತೆಗೆದುಹಾಕಿ. ಇಂತಹ ಹುಡುಗಿ ನೋಡಿ, ಈ ತುಂಬ ಕಷ್ಟದಲ್ಲಿ ಅಂತಹ ಬೆಳೆದ ಹುಡುಗಿ, ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲದೇ ಇರೋ ಹುಡುಗಿ ಇಂದು ಎಷ್ಟರ ಮಟ್ಟಿಗೆ ಬೆಳೆದು ನಿಂತಿದ್ದಾಳೆ ನೋಡಿ. ಪ್ರತಿಯೊಬ್ಬರಿಗೂ ಒಂದೊಂದು ಅಭಿರುಚಿ ಇರುತ್ತೆ, ಒಂದು ಟ್ಯಾಲೆಂಟ್ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ಸಮರ್ಪಕವಾಗಿ ಯಾರು ಬಳಸಿಕೊಳ್ತಾರೋ ಅವರು ಜೀವನದ ಯಶಸ್ಸನ್ನು ಮುಟ್ಟಲು ಸಾಧ್ಯವಾಗುತ್ತೆ. ಎಲ್ಲರಿಗೂ ಒಳಿತಾಗಲಿ.